ಧೃತಿ ಅವರು ಅಶ್ವಿನಿ ಮೇಡಮ್ ಅವರ ಜೊತೆ ಮಾತನಾಡಿದರು. ಸೊ ವಿಶೇಷ ಕಾರಣ ಏನಪ್ಪಾ ಅಂದ್ರೆ, ಸದ್ಯಕ್ಕೆ ಫಾರಿನಲ್ಲಿರುವಂತಹ ಧೃತಿ ಅವರು ಸೊ ಅಲ್ಲಿಯೇ ಅಣ್ಣನ ಒಂದು ಸಿನಿಮಾ ಒಂದು ಸರಳ ಪ್ರೇಮಕತೆ ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿರುವಂತಹ ಸಿನಿಮಾ, ಅದ್ಭುತ ಲವ್ ಸ್ಟೋರಿ ಇರುವಂತಹ ಸಿನಿಮಾ. ಸೊ ಎಲ್ಲ ಒಂದು ಭಾಗದಲ್ಲಿಯೂ ಕೂಡ ಶೂಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿಂಪಲ್ ಸುನಿ ಅವರ ಒಂದು ನಿರ್ದೇಶನದಲ್ಲಿ ವಿನಯ್ ಅವರು ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಇಬ್ರು ಹೀರೋಯಿನ್ಸ್ ತುಂಬಾ ಚೆನ್ನಾಗಿ ಒಂದು ಸ್ಕ್ರೀನ್ ಪ್ಲೇ ಕೂಡ ಮೂಡಿ ಬಂದಿದೆ. ಅಣ್ಣನ ಸಿನಿಮಾ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಜೊತೆಗೆ ವಿಶೇಷನ ತಿಳಿಸಿದ್ದಾರೆ, ಅಣ್ಣ ತುಂಬಾನೇ ಚೆನ್ನಾಗಿದೆ ಅಂತ. ಜೊತೆಗೆ ಅಶ್ವಿನಿ ಮೇಡಮ್ ಅವ್ರಿಗೂ ಕೂಡ ಕಾಲ್ ಮಾಡುವ ಮೂಲಕ ಈ ಒಂದು ಸಿನಿಮಾ ತುಂಬಾನೇ ಚೆನ್ನಾಗಿದೆ ಅಂತ ಕೂಡ ಒಂದು ಡಿಸ್ಕಷನ್ ಅನ್ನ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಆಗಾಗ ಧೃತಿ ಅವರ ಜೊತೆ ಟಚ್ ನಲ್ಲಿ ಇರ್ತಾರೆ, ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ದೂರದಲ್ಲಿ ಇರೋದು ಅಲ್ವಾ ಮಗಳನ್ನ, ಸೊ ಹೀಗಾಗಿ ಆಗಾಗ ಕಾಲ್ ಮಾಡುವ ಮೂಲಕ ಮಾತನಾಡಿಸ್ತಾರೆ. ಆದ್ರೆ ಬೆಂಗಳೂರಿನಲ್ಲಿ ಇರೋಕೆನೆ ಆಸೆ ಧೃತಿ ಅವರಿಗೆ, ಅದು ಏನ್ ಮಾಡೋದು, ಸೊ ಫಾರಿನ್ ಅಲ್ಲಿ ಇರಬೇಕಾಗಿರುವಂತಹ ಒಂದು ಪರಿಸ್ಥಿತಿ. ಸೊ ಅಲ್ಲಿಯೇ ವ್ಯಾಸಂಗ ಮಾಡ್ತಾ ಇದ್ದಾರೆ. Appu ಅವರ ಒಂದು ಆಸೆಯನ್ನ ಅವರು ನೆರವೇರಿಸ್ತಾ ಇದ್ದಾರೆ, ದೂರದಲ್ಲಿ ಓದ್ತಾ ಇದ್ದಾರೆ. ಸೊ ಅವ್ರಿಗೆ ಆಲ್ the best ಅಂತ ನೀವು ಕೂಡ ವಿಶೇಷನ ತಿಳಿಸಿ. ಅದ್ಭುತವಾದಂತಹ ಮಗಳು ದೊಡ್ಡ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಅಶ್ವಿನಿ ಮೇಡಮ್ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ಮಗಳು ಏನ್ ಬೇಕಾದ್ರೂ ಆಗ್ಬೋದು, ಸೊ ಅವ್ರಿಗೆ ಬಿಟ್ಟಿದ್ದು ಅಷ್ಟು ಸಪೋರ್ಟ್ ಇದೆ. ಮುಂದಿನ ದಿನಗಳಲ್ಲಿ ಅವರು ಪ್ರೊಡ್ಯೂಸರ್ ಆಗಿ ಅಂದ್ರೆ ನಿರ್ಮಾಪಕಿಯಾಗಿ ಎಂಟ್ರಿ ಕೊಡುವಂತ ಎಲ್ಲ ಚಾನ್ಸಸ್ ಕೂಡ ಇದೆ. ಯಾಕೆಂದ್ರೆ ಈಗ ಶಿವಣ್ಣ ಅವರ ಮಗಳು ಬಂದಿದ್ದಾರಲ್ಲ ನಿವೇದಿತಾ ಅವರು ನಿರ್ಮಾಪಕಿಯಾಗಿ ಶಾರ್ಟ್ ಫಿಲ್ಮ್ ಜೊತೆಗೆ ಸಿನಿಮಾಗಳು ಈ ರೀತಿಯ ಒಂದು ಪ್ರೊಡ್ಯೂಸರ್ನ ಮಾಡ್ತಾ ಇದ್ರಲ್ಲ, ಅದೇ ರೀತಿ ಮುಂದೊಂದು ದಿನ ಧೃತಿ ಅವರು ಕೂಡ ಎಂಟ್ರಿ ಕೊಡುವಂತ ಚಾನ್ಸಸ್ ಇದೆ. ಅವ್ರದ್ದೇ PRK production ಇದೆಯಲ್ಲ, ಸೊ ಅದರಲ್ಲಿ ಬಂದ್ರು ಬರ್ಬೋದು, ಸಿನಿಮಾ ನಿರ್ಮಾಣ ಮಾಡಿದ್ರು ಮಾಡ್ಬೋದು, ಹೇಳಕ್ಕಾಗಲ್ಲ. ಒಟ್ಟಿನಲ್ಲಿ ಆಲ್ the best ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.